ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಧಾರ್ಮಿಕ ಆಚರಣೆಗಳಲ್ಲಿ ವಿಶೇಷವಾದ ಕಡಲೆಕಾಯಿ ಪರಿಷೆ ನಮ್ಮ ಇಂದಿನ ವಿಶೇಷ. ದೊಡ್ಡಬಳ್ಳಾಪುರದ ಕೊಂಗಾಡಿಯಪ್ಪ ಕಾಲೇಜು ರಸ್ತೆಯಲ್ಲಿರುವ ಬಯಲು ಬಸವಣ್ಣ ದೇವಾಲಯದಲ್ಲಿ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಕಾರ್ತಿಕ ಸೋಮವಾರದ ಪ್ರಯುಕ್ತ ಪ್ರತಿ ವರ್ಷ ಆಚರಿಸುವ ರೀತಿಯಲ್ಲಿ ಈ ವರ್ಷವೂ ಇಪ್ಪತ್ತೆಂಟನೇ ವರ್ಷದ ಅದ್ಧೂರಿ ಕಡಲೆಕಾಯಿ ಪರಿಷೆ ಆಚರಣೆಯಾಗಿದ್ದು, ಈ ಸಂದರ್ಭದಲ್ಲಿ ಬಯಲು ಬಸವಣ್ಣನ ದೇವಾಲಯಕ್ಕೆ ಸಾವಿರಾರು ಭಕ್ತಾದಿಗಳು ಆಗಮಿಸುವ ಮೂಲಕ ಸ್ವಾಮಿಯ ದರ್ಶನ ಪಡೆದು ಕಡಲೆಕಾಯಿ ಪರಿಷೆಯ ವಿಶೇಷವಾದ ಕಡಲೆಕಾಯಿ ಪ್ರಸಾದವನ್ನು ಸ್ವೀಕರಿಸುವ ಮೂಲಕ ಶ್ರದ್ಧಾ ಭಕ್ತಿಯಿಂದ ಪಾಲ್ಗೊಳ್ಳುವಿಕೆ ಕಂಡುಬಂತು. ಬನ್ನಿ, ಬಯಲು ಬಸವಣ್ಣ ದೇವಾಲಯದ ಆಡಳಿತ ಮಂಡಳಿಯವರನ್ನ ಕಡಲೆಕಾಯಿ ಪರಿಷೆಯ ಬಗ್ಗೆ ಮಾತನಾಡಿಸೋಣ.
ಕನ್ನಡ ರಾಜ್ಯೋತ್ಸವ ಹಾಗೂ ಇಪ್ಪತ್ತೆಂಟನೇ ವರ್ಷದ ಕಡಲೆಕಾಯಿ ಪರಿಷೆ ಅದ್ಧೂರಿಯಾಗಿ ನಡೀತಾ ಇದೆ. ಹಾಗೆ ಭಕ್ತಾದಿಗಳು ಹಾಗೂ ನಾವು ನಮ್ಮ ಸಂಘದ ಹುಡುಗರು, ನಮ್ಮ ಪದಾಧಿಕಾರಿಗಳು ಎಲ್ಲ ಸಹಕರಿಸಿ ಕಾರ್ಯಕ್ರಮ ಯಶಸ್ವಿ ಮಾಡ್ತಾವ್ರೆ. ಅದರಿಂದ ನಾವು ಇ- ಇದೇ ರೀತಿ ಈಗ ಕಡಲೆಕಾಯಿ ರಾಶಿ ಪೂಜೆ ಎಲ್ಲ ಇದೆ. ಈ ಕಾರ್ಯಕ್ರಮ ಹಿಂಗೆ ಯಶಸ್ವಿಯಾಗಿ ನಡ್ಸ್ಕೊಡೋದಕ್ಕೆ ನಮ್ಮೆಲ್ಲ ಹುಡುಗರು ಸಹಕಾರದಿಂದ ಒಗ್ಗಟ್ಟಿಂದ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಮಾರ್ಗದರ್ಶನ ಆಗಿ ನಮ್ಮ ಗ- ಗೌರವ ಕಾರ್ಯದರ್ಶಿಗಳು ನಮಗೆ ಸಹಕಾರ ಕೊಟ್ಟು ಮ ಎಲ್ಲ ಸಲಹೆಗಳು ಕೊಟ್ಟು ಕಾರ್ಯಕ್ರಮ ರೂಪಿಸ್ತಾ ಇದ್ದಾರೆ ನಮ್ಮ ನಾಗಣ್ಣವರು. ಅವ್ರಿಗೂ ಕೂಡ ನಾವು ಸ್ವಾಗತ ಬಯಸ್ತೀವಿ. ಹಾಗೆ ನಮ್ಮ ಬಾಬಣ್ಣ, ಆ, ಇದು, ಇ- ನಾಗರಾಜು, ಅಪ್ಪಿಯವರು ಇವರೆಲ್ಲ ನಮಗೆ ಸಹಕಾರ ಕೊಟ್ಟು, ಮಾಯಿಯವರು, ಇನ್ನು ಕೆಲವು ಹುಡುಗರೆಲ್ಲ ಆ, ಕಾಣದ ಕೈಗಳಂತೆ ಕೆಲಸ ಮಾಡಿ ಎಲ್ಲ ನಿಮ್ಮ ಮುಖಾಂತರದಿಂದ ಅವ್ರಿಗೆಲ್ಲರಿಗೂ ನಾವು ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಮೂರು ದಿವಸದ ಕಾರ್ಯಕ್ರಮ. ಮೊದಲನೇ ಕಾರ್ಯಕ್ರಮ ಬಂದು ಭಾನುವಾರ ಕಲ್ಯಾಣೋತ್ಸವದ ಕಾರ್ಯಕ್ರಮ ನಡೀತು. ಇವಾಗ ಕ- ಕಳೆಕಾಯಿ ಪ ಇದು ಬ- ಸೋಮವಾರ ಕಳೆಕಾಯಿ ಪ ಪರಿಸೆ, ರಾಶಿ ಪೂಜೆ, ದೇವರುತ್ಸವ, ಈ ಕಾರ್ಯಕ್ರಮ, ಕನ್ನಡ ರಾಜ್ಯೋತ್ಸವ ಇವೆಲ್ಲ ಮುಗೀತು. ಬುಧವಾರದ ದಿವಸ ಉಯ್ಯಾಲೋತ್ಸವ ಹಾಗೂ ಶಯನೋತ್ಸವ, ಆ, ಈ ಇಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ. ಈ ಕಾರ್ಯಕ್ರಮಗಳಿಗೆ ಎಲ್ಲರೂ ಬಂದು ಭಾಗವಹಿಸಿ ಸಹಕಾರ ಕೊಡಬೇಕಾಗಿ ಪೇಟೆಯ ಜನಕ್ಕೂ ಹಾಗೂ ಭಕ್ತಾದಿಗಳು ಹಾಗೂ ನಮ್ಮ ಟ್ರಸ್ಟಿನ ಆ, ಜನಕ್ಕೂ ಹಾಗೂ ಊರಿನ ಎಲ್ಲ ಪ್ರಮುಖ ಜನಕ್ಕೂ ಒಂದು ಸುತ್ತ ಸಹಕಾರ ಕೊಡಬೇಕು ಅಂತ ಕೇಳ್ಕೊತೀವಿ.
ಎಲ್ಲ ದೊಡ್ಡಬಳ್ಳಾಪುರ ಜನತೆಗೆ ಕೊನೆ ಕಾರ್ತಿಕ್ ಸೋಮವಾರ ಶುಭಾಶಯಗಳನ್ನ ಹೇಳ್ತಾ, ಈ ದಿನ ಇಪ್ಪತ್ತೆಂಟನೇ ಬಯಲು ಬಸವಣ್ಣ ಸೇವಾ ಸಮಿತಿ ವತಿಯಿಂದ ಇಪ್ಪತ್ತೆಂಟನೇ ಕಡಲೆಕಾಯಿ ಪರಿಷೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆ ಕರ್ನಾಟಕ ಕನ್ನಡ ಅಭಿಮಾನಿಗಳ ಸಂಘದಿಂದ ಮೂವತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಈ ದಿನ ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ಈ ಕಡಲೆಕಾಯಿ ಪರಿಷೆ ವರ್ಷ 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 ವರ್ಷವಾಗಿ ಹಂತ ಹಂತವಾಗಿ ಬೆಳೀತಾ ಬೆಳೀತಾ ಸುಮಾರು ಈ ದಿನ ಜಾತ್ರೆಯಾಗಿ ಹೆಚ್ಚು ಅದ್ಧೂರಿಯಿಂದ ನಡೀತಾ ಬರ್ತಾ ಇದೆ.
ಇದು ನಿಮ್ಮ ತ್ರಿವರ್ಣ ನ್ಯೂಸ್ನ ಕೊಡುಗೆ.